ಅಭ್ಯುದಯ ಸಂಸ್ಥೆಯು ಸಾಮಾಜಿಕವಾಗಿ ಹಿಂದುಳಿದ ಮಕ್ಕಳಿಗಾಗಿ ಆರೋಹಣ ಎರಡ್ ಸಾವಿರದ ಇಪ್ಪತ್ತೈದು ಎಂಬ ಸಾಂಸ್ಕೃತಿಕ ಮತ್ತು ಶೈಕ್ಷಣಿಕ ಸ್ಪರ್ಧಾ ಕಾರ್ಯಕ್ರಮವನ್ನು ಡಿಸೆಂಬರ್ ಇಪ್ಪತ್ತೊಂದರಂದು ಎರಡ್ ಸಾವಿರದ ಇಪ್ಪತ್ತೈದು ಭಾನುವಾರದಂದು ಹಮ್ಮಿಕೊಳ್ಳಲಾಗಿತ್ತು. ನಗರದ ನ್ಯೂ ಜೇವರ್ಗಿ ರಸ್ತೆಯ ಚಿತ್ತಾರಿ ಅಡ್ಡ ಹತ್ತಿರವಿರುವ ಐಮೀಟರ್ ಭವನದಲ್ಲಿ ಬೆಳಿಗ್ಗೆ ಒಂಬತ್ತು ಗಂಟೆಗೆ ಕಾರ್ಯಕ್ರಮವು ಉದ್ಘಾಟನೆಗೊಳ್ಳಲಿದೆ. ಖ್ಯಾತ ಉದ್ಯಮಿ ಹಾಗೂ ಸಮಾಜ ಸೇವಕರಾದ ಸಂಜೀವ್ ಗುಪ್ತಾ ಮತ್ತು ಜಿಲ್ಲಾ ಕೀಟಶಾಸ್ತ್ರಜ್ಞರು ಹಾಗೂ ಶೈಕ್ಷಣಿಕ ಸಮಾಲೋಚಕರಾದ ಡಾಕ್ಟರ್ ಚಾಮರಾಜ್ ದೊಡ್ಮನಿ ಅವರು ಮುಖ್ಯ ಅತಿಥಿಗಳಾಗಿ ಆಗಮಿಸಿ ಕಾರ್ಯಕ್ರಮವನ್ನು ಉದ್ಘಾಟಿಸಿದ್ರು. ಬೆಳಿಗ್ಗೆ ಒಂಬತ್ತರಿಂದ ಮಧ್ಯಾಹ್ನ ಒಂದು ಮೂವತ್ತರವರೆಗೆ ವಿದ್ಯಾರ್ಥಿಗಳಿಗಾಗಿ ಏಕತ್ಮತಾ ಸೂತ್ರ, ಏಕಪಾತ್ರ ಅಭಿನಯ, ಪ್ರಬಂಧ ಸ್ಪರ್ಧೆ, ನೆನಪಿನ ಶಕ್ತಿ ಆಟ, ಕಾಗದದ ಕಲೆ, ಚಿತ್ರಕಲೆ, ವಿಜ್ಞಾನ ಮಾದರಿಗಳು ಮತ್ತು ನೃತ್ಯ ಸ್ಪರ್ಧೆಗಳನ್ನ ಹಮ್ಮಿಕೊಳ್ಳಲಾಗಿತ್ತು. ಶೈಕ್ಷಣಿಕವಾಗಿ ಎಲ್ಲರನ್ನ ಸಬಲರನ್ನಾಗಿಸುವ ಅಭ್ಯುದಯ ಈ ಪ್ರಯತ್ನಕ್ಕೆ ಸಾರ್ವಜನಿಕರು ಮತ್ತು ಮಾಧ್ಯಮ ಸಹಕರಿಸಬೇಕಂತ ಕೋರಲಾಗಿದೆ. ಲಕ್ಷ್ಮೀನಾರಾಯಣ್ ಜಿ, ಕೃಷ್ಣ ಜೋಶಿ, ಅರವಿಂದ್ ಹುಣಸ್ಗಿ, ಭರತ್ ಕ ಕಮಿತ್ಕರ್, ಭೀಮಾಶಂಕರ್ ಅಂಕಲ್ಗಿ, ಮಹೇಶ್ ಮಠಪತಿ, ರಮೇಶ್ ಎಫ್, ಸುಮೇಧ್, ಗೋಕುಲ್ ಕುಲಕರ್ಣಿ, ಶಿವಕುಮಾರ್ ಖಾನಾಪುರ್, ಗಿರೀಶ್ ಹೆಬ್ಬರ್, ಕೃಷ್ಣ ಜೋಶಿ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. Bureau report, S S V news.